ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ನಾಳೆ ಮಂಗಳವಾರ ಮನೆಯಲ್ಲಿ ಪೂಜೆ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಪೂಜೆ ಮಾಡೋದಕ್ಕೆ ಮಾರ್ಕೆಟ್ಗೆ ಹೂವು, ಸ್ವಲ್ಪ ಫ್ರೂಟ್ಸು ತೊಗೊಂಬರಕ್ಕೆ ಹೋಗ್ತಾಯಿದ್ದೀವಿ. ಬಂದು ನಾಳೆ ಯಾವ ಥರ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವೇನನ್ನ ಈ ಚಾನಲ್ಗೆ ಹೊಸ್ದಾಗಿ ಬರ್ತಾಯಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಏನ್ ದೊಬ್ಬತಾ ಪೋತಾ ಒಂದು ಪೂರಿ ಪೋದು.
ಹೆಂಗೆ ಕಲ್ತ್ಕೊಂಡ್ರಿ ನೀವು ಹಿಂಗೆ ಅಲಂಕಾರ ಮಾಡೋದು? ಕಮ್ಮಿ ಹೂವನಲ್ಲಿ ಒಳ್ಳೆ ಚೆನ್ನಾಗಿ ಅಲಂಕಾರ ಮಾಡ್ತೀರಲ್ಲ.
ದೇವ್ರ ಬುದ್ಧಿ ಕೊಡ್ತಾರೆ, ಅದೇ ಥರನೇ ಮಾಡ್ತೀನಿ.
ಏನು ನಿಮ್ಮಮ್ಮ ಇವತ್ತು ಒಂದು 3 ಸರಿ ಹೂವು ಕೊಟ್ಬಿಟ್ರಿ ಇವತ್ತು.
ಬೇಡ
ಮಂಗಳವಾರ ಯಾಕೆ ಪೂಜೆ ಮಾಡಲ್ಲ ನನಗೆ ಅಂತ ಹೇಳ್ಬಿಟ್ಟು ಇವಾಗ ನಿಮಗೆ ಸೂಚನೆ ಕೊಡ್ತಾ ಇರೋದು.
ನಾನು ಮಾಡ್ತಾ ಇರೋದು ಗೊತ್ತಾ ಯಮ್ಮನಿಗೆ, 3 ವಾರದಿಂದ ಮಾಡ್ತಾ ಇದ್ದೀನಿ. ಶುಕ್ರವಾರ ಮಾಡಿಲ್ಲಲ್ಲ,
ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಯಾವುದೇ ವಿಷಯದಲ್ಲೂ ಸ್ವಲ್ಪ ಭಯ ಆದ್ರೂ ನಂಗೆ
ಅದಕ್ಕೆ ಇವತ್ತು ಹೂವು ಮೇಲೆ ಹೂವು ಕೊಡ್ತಾ ಇದ್ದಾರೆ.
ಹಿಂಗೆ.
ನೋಡಿ ಗೈಸ್, ಕಮ್ಮಿ ಹೂವನ್ನೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾಳೆ
ಚಿಂತೆಯನ್ನು ಮಾಡದೆ
ನಮ್ಮ ಮಿಸಸ್ಸು. ಪೂಜೆ ಮಾಡೋದ್ರಲ್ಲಿ ನಂಬರ್ 1. ನೋಡಿ ಗೈಸ್, ಸಿಂಪಲ್ಲಾಗಿ ಮಾಡಿದ್ರೂ ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಇವತ್ತು ಯಾಕೆ ಇಷ್ಟು ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳ್ಬಿಟ್ಟು ನಮ್ಮ ಮಿಸಸ್ನೇ ಕೇಳೋಣ. ಪ್ರತಿ ಗುರುವಾರ ತುಂಬ ಅದ್ಭುತವಾಗಿ ಅಲಂಕಾರ ಮಾಡ್ತೀರಲ್ಲ, ಇವತ್ತು ಯಾಕೆ ಇಷ್ಟು ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದೀರಾ?
ನಾಳೆ ಹುಣ್ಣಿಮೆ ಇದೆ. ಗುರುವಾರ ಬಂದು ಮಾಮೂಲಿ ಪೂಜೆ ಮಾಡ್ತೀವಿ. ಗುರುವಾರ ಅಂದರೆ ತುಂಬ ವಿಶೇಷ ದಿವಸ. ಗುರುವಾರನೂ ಮಾಡ್ತೀನಿ, ಶುಕ್ರವಾರನೂ ಮಾಡ್ತೀನಿ, ಶನಿವಾರನೂ ಮಾಡ್ತೀನಿ, ಮಂಗಳವಾರನೂ ಮಾಡ್ತೀನಿ. ನಾಳೆ ಹುಣ್ಣಿಮೆ ಐತೆ ಅಂದ್ಬಿಟ್ಟು ಇವತ್ತು ಕಮ್ಮಿ ಹೂವು ಹಾಕಿ ಪೂಜೆ ಮಾಡ್ತಾ ಇದ್ದೀನಿ.
Thank you. ನೋಡಿ ಗೈಸ್, ಕಮ್ಮಿ ಹೂವು ಆದ್ರೂ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ.
ನನ್ನ ಕಷ್ಟದಲ್ಲಿ ಒಬ್ರು ಯಾವತ್ತೂ ಇದ್ದೇ ಇರ್ತಾರೆ ನನಗೆ. ಇಡೀ ವಿಶ್ವ ನನ್ನ ಬಿಟ್ಟೋದ್ರೆ ಅವ್ರು ಮಾತ್ರ ನನ್ನ ಜೊತೆ ಇರ್ತಾರೆ. ಅದು ನಾನು ನಂಬಿರೋ ರಾಘವೇಂದ್ರ ಸ್ವಾಮಿಗಳು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನನ್ನ ಕಷ್ಟದಲ್ಲಿ ಒಬ್ರು ಯಾವತ್ತೂ ಇದ್ದೇ ಇರ್ತಾರೆ ನನಗೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಇಡೀ ವಿಶ್ವ ನನ್ನ ಬಿಟ್ಟೋದ್ರೆ ಅವ್ರು ಮಾತ್ರ ನನ್ನ ಜೊತೆ ಇರ್ತಾರೆ. ಅದು ನಾನು ನಂಬಿರೋ ರಾಘವೇಂದ್ರ ಸ್ವಾಮಿಗಳು.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ ಗೈಸ್, ಇವತ್ತಿನ ವಿಶೇಷ ಪೂಜೆ ತುಂಬ ಅದ್ಭುತವಾಗಿ ಚೆನ್ನಾಗಾಯಿತು. ನಮ್ಮಪ್ಪ ಹೂವಿನ ಪ್ರಸಾದನ ಕೊಟ್ಟರು. ಯಾವತ್ತೇ ಆಗಲಿ ಮನಸ್ಸು ತುಂಬ ನಂಬಿಕೆ ಇಟ್ಟುಕೊಂಡು ಪೂಜೆ ಮಾಡಿದ್ರೆ ಅಪ್ಪನ ಆಶೀರ್ವಾದ ಮಾಡೇ ಮಾಡ್ತಾನೆ. ಆ ನಂಬಿಕೆ ಅಂತೂ ನಮಗೈತೆ. ನೀವು ಪೂಜೆ ಮಾಡುವಾಗ ನಂಬಿಕೆಯಿಂದ ದೇವ್ರಿಗೆ ಪೂಜೆ ಮಾಡಿದ್ರೆ ಯಾವುದೇ ದೇವರಾಗಲಿ ಆಶೀರ್ವಾದ ಮಾಡೇ ಮಾಡ್ತಾರೆ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಂದಿಗೂ ನಿಮ್ಮ ಸಪೋರ್ಟ್ ನಮಗಿದ್ದರೆ ಪ್ರತಿಯೊಂದು ವೀಡಿಯೋ ಮಾಡೋದಕ್ಕೆ ನಮಗೂ ಅನುಕೂಲ ಆಗುತ್ತೆ. ಧನ್ಯವಾದ. ನೋಡಿ ಗೈಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರನ್ನ ಈ ಚಾನಲ್ಗೆ ಹೊಸ್ದಾಗಿ ಬರ್ತಾಯಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ವೀಡಿಯೋಗಳಿಗೆ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಧನ್ಯವಾದಗಳು.